ಈ ಕಣ್ಣಿಗೆ ಕಾಣುವ ವಿಶ್ವ ನಮಗೆಲ್ಲರಿಗೂ ಸಮಾನ ಅವಕಾಶಗಳನ್ನು ಕೊಟ್ಟಿದೆ. ಮನುಷ್ಯರ ದೃಷ್ಟಿಯಲ್ಲಿ, ವ್ಯವಹಾರದ ದೃಷ್ಟಿಯಲ್ಲಿ ಒಂದು ಹೆಚ್ಚು ಒಂದು ಕಡಿಮೆ ಇರಬಹುದು. ನಮ್ಮ ವ್ಯಾವಹಾರಿಕ ಬುದ್ಧಿಗೆ ಇವ ಶ್ರೀಮಂತ, ಇವ ಬಡವ, ಇವ ದೊಡ್ಡವ, ಇವ ಸಣ್ಣವ, ಇವ ವಿದ್ಯಾವಂತ, ಇವ ವಿದ್ಯಾಹೀನ, ಇವ ಶ್ರೀಮಂತ, ಇವ ಬಡವ ಅಂತ ನಮ್ಮ ದೃಷ್ಟಿಗೆ ಇದೆ. ಆದರೆ ನಿಸರ್ಗದ ದೃಷ್ಟಿಯಲ್ಲಿ ಯಾವುದು ಸಣ್ಣದು ಇಲ್ಲ, ದೊಡ್ಡದು ಇಲ್ಲ, ಯಾರು ಬಡವರು ಇಲ್ಲ, ಯಾರು ಶ್ರೀಮಂತರು ಇಲ್ಲ. ನಿಸರ್ಗದ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ನಿಸರ್ಗ ಎಲ್ಲರಿಗೆ ಸಮಾನ ಅವಕಾಶಗಳನ್ನು ಕೊಟ್ಟಿದೆ. ಯಾರು ಹೇಳಿ ನಿಸರ್ಗದ ದೃಷ್ಟಿಯಲ್ಲಿ ಯಾರು ಬಡವರದಾರ? ನಾವು ಅನ್ಬೋದು ಹಂಗ್ಯಾಂಗ ಆಗ್ತೈತ್ರಿ, ನಾವು ಭಾಳ ಶ್ರೀಮಂತರದೀವಿ. ಈಗ ನಾವು ಟ್ರೈನ್ಯಾಗ ಹೋಗ್ಬೇಕಾದ್ರೆ ಯಾವಾಗಲೂ ಫಸ್ಟ್ ಕ್ಲಾಸ್ ಬೋಗಿಯೊಳಗೆ ಹೋಗ್ತೀವಿ ನಾವು. ನಾವು ಶ್ರೀಮಂತರದೀವಿ ಅಂತ ನೀವು ಅನ್ನಬಹುದು. ಆಯಿತು, ಟ್ರೈನಿನೊಳಗೆ ಹೋಗುವಾಗ first class, second class, third class. Train ಇಳಿದ ಮೇಲೆ ಭೂಮಿ ತಾಯಿ ಅಂತಳ there is no class ಅಷ್ಟೆ. I am classless, I am casteless, I am casteless, I am restless. ಏನು ಟ್ರೈನ್ಯಾಗ ಹೋಗಾಗ ಫಸ್ಟ್ ಕ್ಲಾಸ್ ಇತ್ತು, ಟ್ರೈನ್ಯಾಗ ಹೋಗುವಾಗ ಸೆಕೆಂಡ್ ಕ್ಲಾಸ್ ಇತ್ತು, ಇಳಿದ ಮೇಲೆ ಭೂಮಿ ಮೇಲೆ ಫಸ್ಟ್ ಕ್ಲಾಸ್ನವ್ರು ಅಂತರ್ಲೇ ಹೋಗ್ತಾರ. ಫಸ್ಟ್ ಕ್ಲಾಸ್ನವನು ಭೂಮಿ ಮೇಲೆ ನಡಿಬೇಕು, ಥರ್ಡ್ ಕ್ಲಾಸ್ನವನು ಭೂಮಿ ಮೇಲೆ ಇಳಿಬೇಕಲ್ಲ. ಭೂಮಿಯ ದೃಷ್ಟಿಯಲ್ಲಿ ಫಸ್ಟ್ ಕ್ಲಾಸ್ ಲಾಸ್ಟ್ ಕ್ಲಾಸ್ ಇಲ್ಲ. ಈಗ ಸೂರ್ಯ ಅದಾನ, ಇಲ್ಲ ಇವರು ಸ್ವಲ್ಪ ಶ್ರೀಮಂತರದಾರ, ದೊಡ್ಡ ಬಂಗ್ಲೋ ಕಟ್ಟ್ಯಾರ, ಅವ್ರ ಮನೆ ಮೇಲೆ ಅಷ್ಟ ಬೆಳಕು ಕೊಡಬೇಕು. ಇವೇನು ಆಶ್ರಯ ಪ್ಲಾಟಿನೋ ಅದಾವ, ಅವ್ರ ಮನೆ ಮೇಲೆ ಬಿದ್ದರೂ ನಡಿತೈತಿ, ಬಿಟ್ಟರು ನಡಿತೈತಿ ಅಂತ ಬೆಳಕು ಕೊಡೋದು ಬಿಟ್ಟ ನೀನು. ನಮ್ಮ ದೃಷ್ಟಿಯಲ್ಲಿ ಬಂಗ್ಲೋ ಆಶ್ರಯ ಮನೆ, ಆದ್ರೆ ಸೂರ್ಯನ ದೃಷ್ಟಿಯಲ್ಲಿ, ನಮ್ಮ ದೃಷ್ಟಿಗೆ ಬಂಗ್ಲೋ ಶ್ರೀಮಂತಿಕೆ, ಆಶ್ರಯ ಮನೆ ಬಡತನ. ಅದರ ಬೆಳಕಿನ ದೃಷ್ಟಿಯಲ್ಲಿ ಬಡತನವೂ ಇಲ್ಲ, ಶ್ರೀಮಂತನವೂ ಇಲ್ಲ. ಎಲ್ಲರ ಮನೆಯೊಳಗೆ ಬೆಳಕು ಬೆಳಕಷ್ಟೇ, ಅದಕ್ಕೆ ಬಡತನವೂ ಇಲ್ಲ, ಶ್ರೀಮಂತಿಕೆ ಇಲ್ಲ. ಅದಕ್ಕೆ ಈಗ ಮ್ಯಾಲ ಮೇಘಗಳು ತೇಲಿ ಬರ್ತಿರ್ತಾವ. ಮೇಘಗಳು ತೇಲಿ ಬರುವಾಗ ಅಕಸ್ಮಾತ್ ನಾವು ಅಂದ್ವಿ, ಇಲ್ಲ ಮೇಘ ನೀ ಮ್ಯಾಲ ಹೋಗ್ತೀಯಲ್ಲಪ್ಪ, ಮೇಘಗಳೇ ತೇಲಿ ಹೋಗ್ತಿರಲ್ಲ, ನೀವು ಸುಮ್ಮನೆ ಎಲ್ಲಿ ಬೇಕು ಅಲ್ಲಿ ಮಳೆ ಬೀಳಬ್ಯಾಡ್ರಿ, ಸ್ವಲ್ಪ ನಮ್ಮ ಜಾತಿಯವ್ರ ಹೊಲದ ಮೇಲೆ ಅಷ್ಟ ಬೇಡ್ರಿ ಅಂತ ನಾವು ಒಂದು ನೋಡೋಣ ಒಮ್ಮೆ. ನೀವು ಯಾವ ಜಾತಿಯವ್ರ ಮೇಲೆ ಬೀಳೋದು ಬೇಡ, ನಮ್ಮ ಜಾತಿಯವ್ರ ಹೊಲದ ಮೇಲೆ ಅಷ್ಟ ಸುರಿಸಿ ಹೋಗಂತ ನೀವು ಮೇಘಕ್ಕನ್ರಿ. ಮೇಘ ಅಂತೈತಿ, ಅಲ್ಲ ನಿಮಗೆ ತಲೆ ಕೆಟ್ಟೈತೆ ಅಂತ ನಮಗೂ ತಲೆ ಕೆಟ್ಟೈತನ. ಅದು ಅಂತೈತಿ, ನೀವು ಕೆಳಗೆ ನಿಂತು ನೋಡೋರಿಗೆ ಹೆಚ್ಚು ಕಡಿಮೆ ಕಾಣ್ತೈತಿ, ಆ ಜಾತಿ ಈ ಜಾತಿ ಕಾಣ್ತೈತಿ. ನಾ ಮ್ಯಾಲ ನಿಂತು ನೋಡ್ತೀನಲ್ಲ, ಮ್ಯಾಲೆ ನಿಂತು ನೋಡೋರಿಗೆ ಕೆಳಗೆ ಕುಂತವ್ರು ನಿಂತವ್ರು ಬರೇ ಭೂಮಿ ತಾಯಿಯ ಮಕ್ಕಳನ್ನೋದು ಮಾತ್ರ ಕಾಣ್ತೈತಿ, ಉಳಿದಿದ್ದೇನೋ ಕಾಣೋದಿಲ್ಲ ಅಷ್ಟೆ.